ಏನು ಕೊತ್ತೂರು ಮಂಜು ಫಾಲೋವರ್ ಅಂತಾನೆ, ನೀನ್ ಎಂಟು ಎಕರೆ ಜಮೀನ್ ಪಾಣಿ ನೀನ್ ಕಾಂಪೌಂಡ್ ಹಾಕೋ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ. ಈ ಬಡವ್ರದೆಲ್ಲ ಸೇರ್ಕೊಂಡು ನೀನ್ ಇಪ್ಪತ್ತು ಎಕರೆಗೆ ಹಾಕೊಂಡ್ಬಿಟ್ರೆ ಮಾತಾಡಿದ್ರೆ ಯಾರಾದ್ರೂ ಬಂದು ಏ ಮಾಪಕ್ ಮಂಜನ್ ಉಂಡಾಡು ಕೊತ್ತೂರು ಮಂಜನ್ ಸೂಸ್ಕೊಂಟಾಡು ಅಂದ್ರೆ ಏನ್ ಅರ್ಥ ಅದಕ್ಕೆ? ಈಗ
Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್ ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಏನ್ ವಿಚಾರ, ಮುಳಬಾಗಿಲು ತಾಲೂಕಿಗೆ ಸಂಬಂಧಪಟ್ಟಂಗೆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಏನ್ ವಿಚಾರ ಅಂದ್ರೆ, ನಮ್ಮ ಬೈರಕೂರು ಹೋಬಳಿ ಎಂ ಬೈಪಲ್ಲಿ ಬೈಯಪ್ಪನಹಳ್ಳಿ ಸರ್ವೆ ನಂಬರು ಹನ್ನೆರಡರಲ್ಲಿ ಈ ಗಡ್ಡೂರು ಗ್ರಾಮಸ್ಥರು ನೋಡಿ, ಪೆದ್ದೂರು ಸಾರಿ ಪೆದ್ದೂರು ಗ್ರಾಮಸ್ಥರು ಇವರೆಲ್ಲ ಇದಾರೆ ಇಲ್ಲಿ. ಈ ಪೆದ್ದೂರು ಗ್ರಾಮಸ್ಥರೆಲ್ಲ ಏನ್ ಸುಮಾರು ವರ್ಷಗಳಿಂದ ಬೆಳೆ ಬೆಳ್ಕೊಂಡು ಜೀವನ ನಡೆಸ್ತಾ ಇರ್ತಾರೆ. ಸೈಲೆಂಟ್ ಮಾಡ್ರಪ್ಪ ಅವು ಪ್ರೆಸ್ ಮೀಟ್ ಅಲ್ಲಿ ರೆಸ್ಪ ಇದು ಇದಿಲ್ಲ ಅಂದ್ರೆ ಹೆಂಗಪ್ಪ ಹೋಗ್ಲಿ ಪ್ರೆಸ್ ಮೀಟ್ ಅನ್ನೋದು
ನಮ್ಗೆ ಎಡಿಟಿಂಗ್ ಆಯ್ತು, ನಮ್ಗೆ ಎಡಿಟಿಂಗ್ ಕೆಲಸ ಆಯ್ತು.
ಅಣ್ಣ. ಓಕೆ
ಸರ್ ಒಂದೊಂದು ಮಾಡ್ಕೊಟ್ರು.
ಓಕೆ ನಮ್ಮ ಪೆದ್ದೂರು ಗ್ರಾಮಸ್ಥರು ಸುಮಾರು ವರ್ಷಗಳಿಂದ ಪಾಪ ಇವ್ರಿಗೆ ಸರ್ಕಾರದಿಂದ ಜಮೀನು ಮಂಜೂರಾಗಿರುತ್ತೆ, ಮತ್ತೆ ಒಂದಷ್ಟು ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದಾನು ಇವ್ರಿಗೆ ಒಂದಷ್ಟು ಜಮೀನುಗಳು ಬಂದಿದೆ ಪಾಪ. ಸುಮಾರು ಎಂಟು ಎಕರೆ ಜಮೀನಲ್ಲಿ ನಮ್ಮ ದಲಿತರು ಅಲ್ಲಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇನ್ನ ಹನ್ನೆರಡು ಎಕರೆ ಜಮೀನಲ್ಲಿ ಎಲ್ಲಾ ಸಮುದಾಯದವರು ಸೇರಿ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಇಲ್ಲೇನಾಗುತ್ತೆ, ಅದೇ ಗ್ರಾಮದ ವೇಣುಗೋಪಾಲ್ ಮತ್ತೆ ಶ್ರೀನಿವಾಸನ್ ಅವರು ಇವ್ರೇನ್ ಮಾಡ್ತಾರೆ, ಈ ಇಪ್ಪತ್ತು ಎಕರೆ ಜಮೀನನ್ನು ಸರ್ವೆ ನಂಬರ್ ಹನ್ನೆರಡರಲ್ಲಿ ಈ ಇಪ್ಪತ್ತು ಎಕರೆ ಜಮೀನು ಅವ್ರಿಗೆ ಮಂಜು ಅವ್ರದ್ದು ಜಮೀನು ಐತೆ ಇಲ್ಲ ಅಂತ ಹೇಳ್ಬಿಟ್ಟು ನಾವ್ ಹೇಳಲ್ಲ, ಬಟ್ ಅವ್ರು ಎಲ್ಲದಕ್ಕೂ ಸೇರಿ ಅಕ್ರಮವಾಗಿ ಕಾಂಪೌಂಡ್ ಹಾಕೊಂಡು ಅಕ್ರಮವಾಗಿ ಅಲ್ಲಿ ಕೋಳಿ ಫಾರಂ ನಿರ್ಮಾಣ ಮಾಡಿರ್ತಾರೆ.
ಎಂಟು ಎಂಟು
ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವೇನ್ ಮಾಡ್ತೀವಿ, ನಮ್ಮ ದಕ್ಷ ಅಧಿಕಾರಿ ತಹಸೀಲ್ದಾರ್ ಅವ್ರ ಹತ್ರ ನಾವು ಬಂದು ಇಲ್ಲಿ ಮಾತಾಡಿದಾಗ ಅವರು ಇಮಿಡಿಯೇಟ್ ಆಗಿ ಒಂದೇ ದಿನದಲ್ಲಿ ನಮ್ಗೆ ಡೇಟ್ ಕೊಡ್ತಾರೆ. ನೋಡಿ, ಇದು ಮೊದಲನೇ ಡೇಟು, ಲಾಸ್ಟ್ ಪೇಜ್ ಅಲ್ಲಿ ಐತಿ ನಿಮ್ಗೆ ಕೊಟ್ಟಿರೋಂಥ ಪ್ರೆಸ್ ನೋಟ್ ಅಲ್ಲಿ. ಮೊದಲನೇ ಡೇಟು ಏಳನೇ ತಾರೀಕು ಮೂರನೇ ತಿಂಗಳು. ಈ ಡೇಟ್ ಅಲ್ಲಿ ಈ ಆರ್ ಐ ಅವ್ರು ಏನ್ ಮಾಡ್ತಾರೆ ಗೊತ್ತಾ, ಸರ್ ಸಂದೇಶ್ ಅವರೇ ನೀವು ಬಂದ್ಬಿಟ್ಟಿದ್ದೀರಾ, ಅದೇನೈತೋ ಮಾಡ್ಕೊಡೋಣ ಅಂದ್ರೆ, ಈಗ ಎಂಟನೇ ತಿಂಗಳಾಗಿರೋದು, ಇದು ಮೂರನೇ ತಿಂಗಳಲ್ಲಿ ಕೊಟ್ಟಿರೋದು ಮೊದಲನೇ ಆದೇಶ ತಹಸೀಲ್ದಾರ್ ಮೇಡಮ್ ಅವ್ರ ಪಾಪ. ಆರ್ ಐ ಅವ್ರು ಏನ್ ಮಾಡ್ತಾರೆ, ಸಂದೇಶ್ ಅವರೇ ನೀವು ಬಂದ್ಬಿಟ್ಟಿದ್ದೀರಾ, ಇಮಿಡಿಯೇಟ್ ಆಗಿ ನಾವು ಒತ್ತುವರಿ ತೆರವು ಮಾಡಿಸ್ಬಿಡ್ತೀವಿ, ಹಂಗೆ ಹಿಂಗೆ ಯಾರೇ ಕೋಳಿ ಫಾರಂ ಇರ್ಲಿ ಏನೇ ಇರ್ಲಿ ನಾವು ಒತ್ತುವರಿ ತೆರವು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ನೇಮ್ ಉಮೇಶ್ ಆರ್ ಐ ಸಾಹೇಬ್ರು, ನಂಗ್ಲಿ ಹೋಬ್ಳಿಗೆಲ್ಲ ಬೈರ್ಕೂರ್ಗೆಲ್ಲ ಅವರೇ.
ಉಮೇಶ್
ಅವ್ರೇನ್ ಮಾಡ್ತಾರೆ, ಸರಿ ಆಯ್ತು ಅಂತ ಹೇಳ್ಬಿಟ್ಟು ಈ ಒಂದು ತಹಸೀಲ್ದಾರ್ ಆದೇಶಕ್ಕೆ ಸಂಬಂಧಪಟ್ಟಂಗೆ ಫಾಲೋ ಅಪ್ ಮಾಡಿ ಆ ಒತ್ತುವರಿ ತೆರವು ಮಾಡಿಸ್ಬೇಕಾಗಿತ್ತು.
ಇಲ್ಲೇನ್ ಹೇಳ್ತಾರೆ, ಸರ್ವೇಯರ್ ಬ್ಯುಸಿ ಇದ್ದಾರೆ ಅಂತಾರೆ ಈ ಡೇಟ್ಗೆ. ಇದಾದ್ಮೇಲೆ ಸರಿ ಸರ್ ಆಯ್ತು, ದಯವಿಟ್ಟು ಏನೋ ಮಾಡಿ ಸರ್, ಅವ್ರ ಪಾಪ ಎಲ್ಲ ಬಡವರು ಇದ್ದಾರೆ, ನಿರ್ಗತಿಕರು, ದಲಿತರು, ಅವ್ರ ಜಮೀನ್ ನನ್ನ ತನಕ ಬಂದಿದ್ದಾರೆ, ಅವ್ರ ಜಮೀನ್ ಬಿಡಿಸ್ಕೊಡ್ಬೇಕು, ಎಲ್ಲಾ ಕೆಲ್ಸಗಳು ಫಾಸ್ಟ್ ಫಾಸ್ಟ್ ಆಗಿ ಆಗ್ತೈತೆ, ಹದಿನೈದು ಇಪ್ಪತ್ತು ದಿನದಲ್ಲಿ ಕೆಲ್ಸಗಳು ಮುಗ್ಸಾಕ್ತಾ ಇದೀನಿ ನಾನು, ಜಾಸ್ತಿ ಅಂದ್ರೆ ಒಂದೆರಡು ತಿಂಗಳು ತಗೊಂತೀನಿ ಅಷ್ಟೇ ಅಂತದ್ ಇವ್ರದ್ದು ಸುಮಾರು ದಿನ ಜಾಸ್ತಿ ದಿನ ಆಗೋಯ್ತು ಅಂತ ಹೇಳ್ಬಿಟ್ಟು ನಾನು ಮತ್ತೆ ಕೇಳಿದಾಗ ಆರ್ ಏನ್ ಕೇಳಿದಾಗ ಆರ್ ಏನ್ ಹೇಳ್ತಾರೆ, ಇನ್ನೊಂದ್ ಡೇಟ್ ಹಾಕ್ಸ್ಕೊಂಡ್ ಬಂದ್ಬಿಡಿ ತಹಸೀಲ್ದಾರ್ ಹತ್ರ ಅಂತಾರೆ. ಮತ್ತೆ ತಹಸೀಲ್ದಾರ್ ಅವ್ರು ಮೇಡಮ್ ಅವರು ಸುಮ್ಮನೆ ಅಲ್ಲಿ ಹೋಗಿ ನಾವು ಅರ್ಜಿ ಕೊಟ್ಟಿದ ತಕ್ಷಣ ಮತ್ತೆ ಆರನೇ ತಿಂಗಳು ಹದಿನೆಂಟನೇ ತಾರೀಕು ಇನ್ನೊಂದು ಡೇಟ್ ಹಾಕಿ ಒತ್ತುವರಿ ತೆರವು ಮಾಡಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡ್ತಾರೆ. ನೋಡಿ, ತಹಸೀಲ್ದಾರ್ ಅವರು ತುಂಬಾ ಸ್ಟ್ರಿಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ವಿಚಾರ ಆಗ್ಬೋದು, ಎಲ್ಲಾ ವಿಚಾರಗಳಲ್ಲಿನೂ ತುಂಬಾ ಸ್ಟ್ರಿಕ್ಟ್ ಆಗಿ ತಹಸೀಲ್ದಾರ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಆರ್ ಐ ಅವರು ಈ ಡೇಟ್ಗೆ ಏನಂತಾರೆ ಗೊತ್ತಾ, ಹದಿನೆಂಟನೇ ತಾರೀಕು ಆರನೇ ತಿಂಗಳು ಕೊಡೋ ಡೇಟ್ಗೆ ಏನಂತಾರೆ ಗೊತ್ತಾ, ಮತ್ತೆ ಯಾವ್ದೋ ಮೀಟಿಂಗ್ ಐತ್ ನನಗೆ, ಇಂಪಾರ್ಟೆಂಟ್ ಮೀಟಿಂಗು, ನಾನು ಬಂದು ಒತ್ತುವರಿ ತೆರವು ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಂತಾರೆ. ಈ ಗ್ಯಾಪ್ ಅಲ್ಲಿ ಕೋಳಿ ಫಾರಂಗೆ ಇದು ಕೊಡಬಾರ್ದು, ಏನೋ ಕರೆಂಟ್ ಬಿಲ್ ಕೊಡಬಾರ್ದು, ಮೀಟರ್ ಹಾಕ್ಬಾರ್ದು, ಏನು ಮಾಡಬಾರ್ದು, ಕರೆಂಟ್ ವ್ಯವಸ್ಥೆ ಕೊಡಬಾರ್ದು, ಅದು ದಲಿತರ ಜಮೀನಲ್ಲಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೆಲ್ಲ ಹೋಲ್ಡ್ ಮಾಡಿರ್ತೀವಿ. ಹದಿನೆಂಟನೇ ತಾರೀಕು ಆರನೇ ತಿಂಗಳು ಆಗಿದ ತಕ್ಷಣ, ಆರನೇ ತಿಂಗಳು ಹದಿನೆಂಟನೇ ತಾರೀಕು ಆಗಿದ ತಕ್ಷಣ ಏನ್ ಮಾಡ್ತಾರೆ ಗೊತ್ತಾ, ಈ ಭೂಗಳರು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸನ್ ಅವರು ಬೇಕಾದಷ್ಟು ಲಂಚ ಕೊಟ್ಟು ಕೆ ಇ ಬಿ ಇಂದ ಪರ್ಮಿಷನ್ ತಗೊಂಡು ಮೀಟರ್ ಹಾಕ್ತಾರೆ. ಏನಕ್ಕೆ? ಆ ಅಕ್ರಮ ಕಟ್ಟಿರುವಂತಹ ಕೋಳಿ ಫಾರಂಗೆ. ಈಗ ಕೆ ಇ ಬಿ ಅಧಿಕಾರಿಗಳು ಅಷ್ಟೇ ಬೇಕಾದಷ್ಟು ಲಂಚ ತಗೊಂಡು ಈ ವಿಚಾರದಲ್ಲಿ ಈ ಭೂಗಳರ ಜೊತೆ ಶಾಮೀಲಾಗಿದ್ದಾರೆ. ಶಾಮೀಲಾಗಿ ಕರೆಂಟ್ ಬಿಲ್ ಕೊಟ್ಟಿದ್ದಾರೆ. ಓಕೆ, ಒಂದ್ ಕಡೆ ಇದು ಬಿಟ್ಬಿಡಿ. ಎರಡನೇ ವಿಚಾರ ಏನಂದ್ರೆ, ಈಗ ಮತ್ತೆ ಇಪ್ಪತ್ತೈದು ಎಂಟನೇ ತಾರೀಕು ಈ ತಿಂಗಳಲ್ಲಿ ನೋಡಿ, ಅದನ್ನು ಅಷ್ಟೇ ನಾವು ಕೊಟ್ಟು ಮೊನ್ನೆ ತಾನೇ ಅರ್ಜಿ ಕೊಟ್ಟಿದ್ದು, ಹದಿನೆಂಟನೇ ತಾರೀಕು ಅರ್ಜಿ ಕೊಟ್ಟಿರೋದು. ಯಾವಾಗ ಅದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಡೇಟ್ ಹಾಕಿ ಸರ್ವೇಯರ್ಸ್ ಇಲ್ಲ ಅಂದ್ರು ಏನಿದ್ದಿ ಎಲ್ಲ ಅವ್ರು ಬ್ಯುಸಿಯಲ್ಲಿದ್ರು ನಮ್ಮ ಲೆಟರ್ಗೆ ಇಮಿಡಿಯೇಟ್ ಆಗಿ ಸ್ಪಂದನೆ ಮಾಡಿ ಮತ್ತೆ ಹದಿನೆಂಟನೇ ತಾರೀಕು ಸರ್ ಇಪ್ಪತ್ತೈದನೇ ತಾರೀಕು ಎಂಟನೇ ತಿಂಗಳು ಡೇಟ್ ಕೊಟ್ಟಿದ್ದಾರೆ ಯಾರೋ ನಮ್ಮ ತಹಸೀಲ್ದಾರ್ ಮೇಡಮ್ ಅವರು. ಈಗಲೂ ಏನ್ ಹೇಳ್ತಾರೆ ಆರ್ ಐ ಅವರು ಅಂದ್ರೆ, ನಾವು ಬಂದ್ ಮಾಡಕ್ ಆಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಇವಾಗ ಹೇಳಲ್ಲ, ಬಂದು ಮಾಡ್ಕೊಟ್ಬಿಡ್ತೀರಿ ಅಂತಾರೆ. ಸುಮಾರು ಕಡೆ ಹೇಳಿದ್ದಾರೆ ಅದೇ ಮಾತು ನನಗೆ. ನಿಮ್ಗೆ ಯಾಕೆ ಈ ಲಾಸ್ಟ್ ಇಪ್ಪತ್ತೈದನೇ ತಾರೀಕು ನಾನು ಬಂದು ಮಾಡ್ಕೊಟ್ಬಿಡ್ತೀನಿ ಅಂತಾರೆ. ಮತ್ತೆ ಏನಾನೋ ಒಂದು ರೀಸನ್ ಹೇಳಿ ಅದನ್ನ ಸ್ಟಾಪ್ ಮಾಡ್ತಾರೆ. ಈ ವಿಚಾರವಾಗಿ ನಾನು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು ಏನಂದ್ರೆ, ಈ ತರ ಬಡವ್ರ ವಿಚಾರದಲ್ಲಿ ಯಾಕೆ ಮೀನಮಿಷ ಎಣಿಸ್ತಾ ಇದ್ದಾರೆ ಆರ್ ಐ ಮತ್ತೆ ಸರ್ವೇಯರ್ಸು? ಅವ್ರ ಹತ್ರ ಎಷ್ಟು ದುಡ್ಡು ಶಾಮೀಲಾಗಿದ್ದಾರೆ ಭೂಗಳರ ಹತ್ರ? ಆಕ್ಚುಲಿ ನಮ್ ಕೆಲಸ ಅಲ್ಲ, ನಾವು ಮಾಡ್ಬೇಕಾಗಿರೋ ಕೆಲಸ ಅಲ್ಲ, ನಾವು ಸಂಘಟನೆಗಳವ್ರು ಮಾಡ್ಬೇಕಾಗಿರೋ ಕೆಲಸ ಅಲ್ಲ ಇದು. ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರೋದ್ರಿಂದ ನೀವೇ ಮಾಡ್ಬೇಕಾಗಿರೋ ಕೆಲಸ, ಸರ್ಕಾರನೇ ಮಾಡ್ಬೇಕಾಗಿರೋ ಕೆಲಸ. ಯಾಕೆ ಮಾಡ್ತಾ ಇದ್ದ ಮಾಡ್ತಾ ಇಲ್ಲ ನೀವು? ಆರ್ ಐ ಅವರು ಯಾಕೆ ಈ ವಿಚಾರದಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ ಉಮೇಶ್ ಅವರು? ಈ ವಿಚಾರದಲ್ಲಿ ಇವರೇನಾದ್ರೂ ಇಪ್ಪತ್ತೈದನೇ ತಾರೀಕು ಮಾಡಿಲ್ಲ ಅಂದಾಗ ಇವರಿಗೆ ದಲಿತ ವಿರೋಧಿ ಪಟ್ಟ ಕಟ್ಟು ನಾವು ಅದೇ ತಿಂಗಳಲ್ಲಿ ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಆರ್ ಐ ವಿರುದ್ಧ ತಾಲೂಕು ಕಚೇರಿ ಎದುರು ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಆರ್ ಐ ಅವರ ವಿರುದ್ಧ ಅಂಬೇಡ್ಕರ್ ಸೇವಾ ಸಮಿತಿ ವತಿಯಿಂದ ತಾಲೂಕು ಕಚೇರಿ ಮುಂದೆ ಬೃಹತ್ ಹೋರಾಟ ಮಾಡ್ತಾ ಇದೀವಿ ಸರ್. ಆ ಕಾರಣಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು. ನೋಡಪ್ಪ, ಯಾವ್ದು ಸುಮ್ ಸುಮ್ನೆ ನಾವು ಮಾತಾಡ್ತಾ ಇಲ್ಲ, ಇವರೆಲ್ಲರ ಹೆಸರುಗಳಲ್ಲಿ ಪಾಣಿ ಐತಿ. ಯಾರಾದ್ರೂ ಬೆಳೆ ಬೆಳೀತಾ ಇದ್ದೀರಾ ನಮ್ಮ ನೀವು? ಯಾರು ಬೆಳೆ ಬೆಳೀತಾ ಇಲ್ಲ ಪಾಪ.
ಇವ್ರನ್ನ ಒಳಗಡೆ ಸೇರ್ಸೋದಿಲ್ಲ, ಇವ್ರು ಹೋದ್ರೆ ಗಲಾಟೆಗೆ ಬರ್ತಾರೆ.
ಆಮೇಲೆ
ಪೊಸಿಷನ್ ಅಲ್ಲಿ ಯಾರಿದ್ದಾರೆ?
ಇವಾಗ ಪೊಸಿಷನ್ ಎಲ್ಲ ಲಾಸ್ಟ್ ಇಂದ ಅವ್ರು ಸೇರ್ಕೊಂಡ್ಬಿಟ್ಟಾರ.
ಪೊಸಿಷನ್ ಅಲ್ಲಿ
ಮುಂಚೆ ಇವಾಗ ಎಲ್ಲ ನಾವೇ ಮಾಡ್ಕೊಂತ ಇರಲಿಲ್ಲ.
ಇವರೇ ಬೆಳೀತಾ ಬೆಳೀತಾ ಇದ್ದಿದ್ ಪಾಪ.
ಇಲ್ಲಿ ಅವ್ರು ಮಾತಾಡೋದು
ಒಂದ್ ನಿಮಿಷ,
ಈಗ ಏನಾಗಿತ್ತು ಅಂತ ಹೇಳಿದ್ರೆ, ಒಂದು
ಸರ್, ಅವ್ರು ಮಾತಾಡಿ ಮತ್ತೆ ನೀವು ಕೊಡಿ.
ಓಕೆ. ಈಗ ಇವರೇ ಬೆಳೆ ಬೆಳ್ಕೊಂಡು ಜೀವನ ಮಾಡ್ತಾ ಇದ್ರು.
ಹ್ಮ್
ಆದ್ರೆ ಇವ್ರು ಬೆಳೆ ಬೆಳ್ಕೊಳ್ದಿರ ಅಲ್ಲಿ ಕೋಳಿ ಫಾರಂ ಹಾಕಿದ್ದಾರೆ. ಇವ್ರನ್ನ ಯಾವ ತರ ಮಾಡಿದಾರೆ ಅಂದ್ರೆ,
ಚಾನ್ಸ್ ಇದೆ. ಅವ್ರ ಹತ್ರ ಏನಿದೆ ಡಾಕ್ಯುಮೆಂಟ್?
ಏನು ಇಲ್ಲಣ್ಣ,
ಏನಿದ್ರೆ ಹೇಗೆ ಕರೆಕ್ಟ್ ಬಿಲ್ ಕೊಡೋದು?
ನೇನ್ ಕೊತ್ತೂರು ಮಂಜು ಫಾಲೋವರ್ ಅಂತಾನೆ, ನೀವು ಬರ್ರಿ ಇವಾಗ ನಾಳೆ. ಈಗ ನಾನ್ ಹೇಳೋದೇನಂದ್ರೆ,
ಅವ್ರು
ಬರ್ಬೇಕಾದ್ರೆ ಅವ್ರ ಹತ್ರ ಪಾಣಿ ಗಿಣಿ ಏನಾದ್ರು ಇದ್ದೇ ಇರುತ್ತಲ್ಲ.
ಇರ್ರಿ ಅಣ್ಣ, ಅವಂದೇ ಐತಣ್ಣ ಎಂಟ್ ಎಕರೆ ಜಮೀನ್ ಐತೆ, ನೀನ್ ಎಂಟ್ ಎಕರೆ ಕಾಂಪೌಂಡ್ ಹಾಕು, ನಮ್ದೇನ್ ಅಬ್ಜೆಕ್ಷನ್ ಇಲ್ಲ.
ಪಾಣಿ. ಹ್ಮ್
ಎಂಟ್ ಎಕರೆದ ಐತೆ, ಅವನ ಹತ್ರ ಪಾಣಿ ಐತೆ, ನೀನ್ ಎಂಟ್ ಎಕರೆ ಜಮೀನ್ ಪಾಣಿ ನೀನ್ ಕಾಂಪೌಂಡ್ ಹಾಕೋ, ನಮ್ದು ಅದ್ರಲ್ಲಿ ಅಬ್ಜೆಕ್ಷನ್ ಇಲ್ಲ. ಈ ಬಡವ್ರದೆಲ್ಲ ಸೇರ್ಕೊಂಡು ನೀನ್ ಇಪ್ಪತ್ತು ಎಕರೆ ಹಾಕೊಂಡ್ಬಿಟ್ರೆ ಮಾತಾಡಿದ್ರೆ ಯಾರಾದ್ರೂ ಬಂದು ಏ ಮಾಪಕ್ ಮಂಜನ್ ಉಂಡಾಡು ಕೊತ್ತೂರು ಮಂಜನ್ ಸೂಸ್ಕೊಂಟಾಡು ಅಂದ್ರೆ ಏನ್ ಅರ್ಥ ಅದಕ್ಕೆ? ಈಗ ಆರ್ ಐ ಅವ್ರಿಗೆ ಅದೇ ಹೇಳ್ತಾ ಇರೋದು, ಆರ್ ಐ ಅವ್ರು ಕೆಲಸ ಮಾಡಿದ್ರೆ ಹೋಲ್ಡ್ ಮಾಡ್ತಾ ಇರೋದಕ್ಕೆ ಅದೇ ಕಾರಣ. ಇದರಿಂದ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡ್ತೈತಿ.
ಅವ್ರು ಇವ್ರ ಹೆಸರು ಬೆಳೆ ಬೆಳೀತಾ ಇದ್ರಲ್ಲ, ಜಮೀನ್ ಇದೆಯಲ್ಲ, ನೀವು ಜಮೀನ್ ಬಂದಾಗ ನೀವು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ?
ಹ್ಮ್ ಹೌದು ಅಣ್ಣ, ಕಂಪ್ಲೇಂಟ್ಗಳು ಎಷ್ಟು ವರ್ಷದಿಂದ ಅಣ್ಣ ಕೊಟ್ಕೊಂಡ್ ಬರ್ತಾ ಇರೋದು ಪಾಪ ಅವರು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿಲ್ಲ?
ಎಲ್
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದು ಆಯ್ತು.
ಹಾ, ಅವಾಗ ಕೊಟ್ಟರೆ ಏನ ಏನ್ ಹೇಳಿದ್ರು?
ಪೊಲೀಸ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಾಗ ಪ್ರದೀಪ್ ಸಿಂಗ್ ಅಂತ ಸಬ್ ಇನ್ಸ್ಪೆಕ್ಟರ್ ಇದ್ದಾರೆ ನೆಂಗ್ಲಿಯಲ್ಲಿ.
ಹ್ಮ್
ಓಕೆನಾ, ಎಲ್ಲ ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಟಾಗ,
ಹೋಗಿ ಎಷ್ಟು ದಿನ ಆಯ್ತು ಸರ್?
ಜಾಸ್ತಿ ವರ್ಷಗಳಿಂದ ನಡೀತೈತೆ ಅಣ್ಣ.
ಹೌದು ಸರ್, ಆ ಟೈಮಲ್ಲೇ ಕಂಪ್ಲೇಂಟ್ ಕೊಟ್ಟಿದ್ದು. ಹೌದು ಸರ್, ಇದು ಓಕೆನಾ.
ಇರಣ್ಣ, ನಾನು ಹೇಳ್ತೀನಿ, ಜಾಸ್ತಿ ವರ್ಷಗಳಿಂದ ಇದು ಹೋರಾಟ ನಡೀತೈತೆ. ಅವ್ರ ಕೈಯಲ್ಲಿ ಏನೂ ಮಾಡ್ಕೊಳಕ್ ಆಗದಿರ ಇರೋಂಥ ಪೊಸಿಷನ್ ಅಲ್ಲಿ ನಮ್ಮ ಹತ್ರ ಬಂದಿದ್ದಾರೆ. ನಾನು ಹೇಳೋಂಥದ್ದು ಏನಂದ್ರೆ, ಇಲ್ಲಿ ದಲಿತರು ಮಾತ್ರ ಇಲ್ಲ, ಎಲ್ಲಾ ಸಮುದಾಯದವರು ಇದ್ದಾರೆ, ಎಲ್ಲಾ ಸಮುದಾಯದವ್ರಿಗೂ ನ್ಯಾಯ ಸಿಗ್ಬೇಕು. ಆಮೇಲೆ ಇಲ್ಲಿ ಬಂದಿರೋಂಥ ನಾಲ್ಕು ಫ್ಯಾಮಿಲಿನೂ ದಲಿತ ಕುಟುಂಬ, ಎರಡೆರಡು ಎಕರೆ ಜಮೀನು ಇವ್ರಿಗೆ.
ಎಷ್ಟೆಷ್ಟು ಜಮೀನು? ನಾಲ್ಕು ಜನ.
ಈಗ ನಾನ್ ಕೇಳೋಂಥದ್ದೇನಂದ್ರೆ, ಇವ್ರ ಜಮೀನ್ ನೀಟಾಗಿ ಇವ್ರದ್ದೇನಾಯ್ತೋ ಸರ್ವೆ ಸ್ಕೆಚ್ ಮಾಡ್ಕೊಟ್ಟು ಇವ್ರಿಗೆ ಬಿಡಿಸ್ಕೊಟ್ಬಿಡ್ಬೇಕು ಅವ್ರಿಗೆ.
ಹ್ಮ್
ಅವ್ರು ಬೆಳೆ ಬೆಳ್ಕೊಂತಾರೆ. ಈಗ ನಾವ್ ಹೇಳೋದಿಷ್ಟೇ, ಅವ್ರ ಜಮೀನಲ್ಲೇ ಅವ್ರು ಬೆಳೆ ಬೆಳ್ಕೊಂತಾರೆ. ನಮ್ಗೆ ಈ ನಮ್ಮ ಹೆಸರುಗಳಲ್ಲಿರೋಂಥ ಜಮೀನು, ನಮ್ಮ ಹೆಸರಲ್ಲಿ ಪ್ರೆಸೆಂಟ್ ಪಾಣಿ ಬರ್ತಾ ಇರೋಂಥ ಜಮೀನುಗಳು ಬಿಡಿಸ್ಕೊಳ್ಳೋದಕ್ಕೆ ತಾಲೂಕಲ್ಲಿ ನಾವು ಇಷ್ಟು ಕಷ್ಟ ಪಡ್ಬೇಕಂದ್ರೆ ಏನ್ ಅರ್ಥ ಅದಕ್ಕೆ?
ಹೊರಡು ನ್ಯಾಯಾಲಯಕ್ಕೆ ಹೋಗ್ಬೇಕು.
ಏನ್ ನ್ಯಾಯಾಲಯಕ್ಕೆ ಹೋಗ್ಬೇಕಣ್ಣ? ನಮ್ಮ ಹೆಸರಲ್ಲಿ ಪೇಪರ್ಸ್ ಐತಲ್ಲ, ನಾವೇನ್ ನ್ಯಾಯಾಲಯಕ್ಕೆ ಹೋಗ್ಬೇಕು? ನ್ಯಾಯಾಲಯಕ್ಕೆ ಅದಕ್ಕೆ ಸಂಬಂಧನೇ ಇಲ್ವಲ್ಲ. ಈಗ ನನ್ನ ಹೆಸರು, ನನ್ನ ಜಮೀನು, ಹಾ ಹಾ ನನ್ನ ಜಮೀನು ಬೇರೆಯವ್ರ ಹೆಸರಲ್ಲಿ ಪಾಣಿ ಬರ್ತಾ ಇದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಬೇಕು.
ಸಿವಿಲ್ ಮ್ಯಾಟರ್ ಅಲ್ವಾ? ಹ್ಮ್
ಇಲ್ಲ ನನ್ನ ಹೆಸರಲ್ಲೇ ಪಾಣಿ ಬರ್ತೈತೆ, ನೀನು ಒತ್ತುವರಿ ಮಾಡ್ಕೊಂಡಿದ್ಯಾ ಅಂದಾಗ ಪೊಲೀಸ್ನವ್ರು ನ್ಯಾಯ ಕೊಡ್ಬೇಕು ಫಸ್ಟ್ ಹಂತದಲ್ಲಿ. ಪೊಲೀಸ್ನವ್ರು ನ್ಯಾಯ ಕೊಡೋದಕ್ಕಾಗಲ್ಲ, ಯಾಕಂದ್ರೆ ಸಿವಿಲ್ ಮ್ಯಾಟ್ರ್ ಅಂತ ಹೇಳ್ಬಿಟ್ಟು ಬರುತ್ತೆ. ಮೊದಲನೇ ದಿನ ನೀನು ಅಕ್ವೈರ್ ಮಾಡ್ಕೊಂಡಿದ್ದಿನ ಪೊಲೀಸ್ನವ್ರದ್ದು ಕೆಲಸ ಇರ್ತೈತೆ, ಅದು ಮಾಡ್ಕೊಂಡ್ರು ಒಂದ್ ಐದಾರು ವರ್ಷ ಆದ್ಮೇಲೆ ಪೊಲೀಸ್ನವ್ರದ್ದು ಬರಲ್ಲ ಅಲ್ಲಿ.
ಇಲ್ಲೇನ್ ಮಾಡ್ಬೇಕು, R I, tahsildar, surveyors, V A ಇವರೆಲ್ಲ ಏನ್ ಮಾಡ್ಬೇಕು, ಇದಕ್ಕೊಂದು ಡೇಟ್ ಫಿಕ್ಸ್ ಮಾಡಿ ಪೊಲೀಸ್ ಅವ್ರನ್ನ ಅಲ್ಲಿ ಕರ್ಸ್ಕೊಂಡು ಫಸ್ಟ್ ಇಂದ ಲಾಸ್ಟ್ ತನಕ ಸರ್ವೆ ಮಾಡ್ಬೇಕು. ಸರ್ವೆ ಮಾಡಿದಾಗ ಸುಡಪ್ಪ ಇಳ್ದಂತ ಪನ್ನೆಂಡು ಎಕರೆ ಜಮೀನು ಉಂದಿ ಅಂತ ಹೇಳ್ಬಿಟ್ಟು ಮಾರ್ಕ್ ಮಾಡ್ತಾರೆ. ಯಾಕಂದ್ರೆ ಪ್ರೆಸೆಂಟ್ ಪಾಣಿ ಇವ್ರ ಹತ್ರ ಇರೋದ್ರಿಂದ ಮಾರ್ಕ್ ಮಾಡಿ ಈ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಆ ಅಮ್ಮನ್ಗೆ ಎರಡು ಎಕರೆ, ಈ ತರ ರೈತರು ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಫ್ರೆನ್ಸ್ ಮಾಡಿ ಅವ್ರ ಸರ್ವೆ ಸ್ಕೆಚ್ ಮಾಡಿ ಅವ್ರ ಜಮೀನು ಅವ್ರಿಗೆ ಹಸ್ತಾಂತರ ಮಾಡ್ಬೇಕು. ಬೇರೆಯವರು ಬೇರೆಯವರು ಒತ್ತುವರಿ ಮಾಡ್ಕೊಂಡಿರುವಂತ ಜಮೀನು ಅವ್ರ ಕಡೆಯಿಂದ ಬಿಡಿಸಿ ಸರ್ಕಾರ ಇವ್ರು ಕೊಡ್ಬೇಕು. ಇದು ಪ್ರೊಸೀಜರು. ಇದು ಎಲ್ಲ
ಸಾಗುವಳಿಗಳಾಗಿದೆಯಾ?
ಸರ್, ಈಗ ಪಾಣಿನೇ ಬರ್ತಾ ಇದೆ ಅಂದ್ರೆ ಸಾಗುವಳಿ
ಆಗೈತೆ.
ಅಲ್ಲ, ಬಂದು ಕೊಟ್ಟಿದ್ರೇನೆ
ಫಸ್ಟೇ ಸಾಗುವಳಿ ಆಗೈತೆ ಅಣ್ಣ.
ಅಲ್ಲಲ್ಲ, ಸಾಗುವಳಿ ಬಂದು ಪಾಣಿ ಬಂದ್ರೇನೆ
ಅಣ್ಣ ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು, ಹಣ ಫಸ್ಟ್ ಸಾಗುವಳಿ ಚೀಟಿ ಕೊಟ್ಟು ಆಮೇಲೆ ಮಂಜೂರು ಕಾಪಿ ಕೊಟ್ಟು ಆಮೇಲೆ ಪಾಣಿ ಬರೋದು.
ಪಾಣಿ ಹೆಂಗ್ ಬರುತ್ತೆ?
ಪಾಣಿ ಬರೋದು.
ಈಗ ಪ್ರೆಸೆಂಟ್ ಪಾಣಿಗಳು ಇವ್ರ ಹೆಸರಲ್ಲೇ ಐತೆ.
ಸರ್, ಈಗ ಅದೇ ಪಾಣಿಗೆ ತಗೊಂಡು ತಹಸೀಲ್ದಾರ್ ಹತ್ರ ಕುತ್ಕೊಂಡು ಇದನ್ನ ಬೇರೆಯವ್ರ ಅಕ್ರಮ ಮಾಡ್ಕೊಂಡಿದ್ದಂತ ಮಾಡ್ಕೊಡಕ್ಕೆ ಹೇಳಿ.
ಈಗ ಆಯ್ತಣ್ಣ, ಅದಕ್ಕೆ ಡೇಟ್ ಕೊಟ್ಟಿರೋದವ್ರು. ತಹಸೀಲ್ದಾರ್ ಮೇಡಮ್ ಏನಂದ್ರೆ ಗೊತ್ತಾ, ಇದು ದೊಡ್ಡ ಅನ್ಯಾಯ, ಯಾರೇ ಮಾಡೋದು ತಪ್ಪು, ಇವ್ರ ಹೆಸರಲ್ಲಿ ಪಾಣಿಗಳೈತೆ, ಇವ್ರಿಗೆ ನ್ಯಾಯ ಸಿಗ್ಬೇಕು ಅಂತ ಬಿಟ್ಟು ತಹಸೀಲ್ದಾರ್ ಮೇಡಮ್ ಅವ್ರು ಆದೇಶ ಮಾಡ್ತಾರೆ, ಒತ್ತುವರಿ ತೆರವು ಮಾಡಿ ಅಂತ. ನೋಡಿ, ನಿಮ್ಗೆ ಕೊಟ್ಟಿರೋದು ಅದೇ.
ಈಗ ಆದೇಶ ಯಾರು ಪಾಲನೆ ಮಾಡ್ತಾ ಇಲ್ಲ?
ಆರ್ ಐ ಮಾಡ್ತಾ ಇಲ್ಲ.
ಯಾರು ಯಾರು ಮಾಡ್ತಾ ಇಲ್ಲ?
ಆರ್ ಐ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ ಪಾಪ ಅವರು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸು ದುಡ್ಡು ಕಾಸಲ್ಲಿ ಬಲ್ಲಾಟಿರಲ್ಲ.
ಅವ್ರ ಮೇಲೆ ಹಾಕಿ ಒಂದು ಕೇಸ್. ಅಲ್ಲ ಅಲ್ಲ, ಅವ್ರ ಮೇಲೆ ಒಂದು ಕೇಸ್ ಹಾಕಿ.
ಈಗ ಅದಕ್ಕೆ ಕೇಸ್ ಆಗೋದಕ್ಕೆ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಈಗ ನಾವು. ಈಗ ನಾನು ಹೇಳ್ತಾ ಇರೋದು ಏನಂದ್ರೆ ಫೈನಲ್ ಡೇಟ್ ಇಪ್ಪತ್ತೈದನೇ ತಾರೀಕು ಕೊಟ್ಟಿದ್ದಾರೆ.
ತಹಸೀಲ್ದಾರ್ ಮೇಡಮ್ ಹತ್ರ
ಇಪ್ಪತ್ತೈದನೇ ತಾರೀಕು ಒತ್ತುವರಿ ತೆರವಾಗಿಲ್ಲ ಅಂದಾಗ ಆರ್ ಐ ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಅಡಿ ಪ್ರಕರಣ ದಾಖಲಾಗ್ಬೇಕು. ಮತ್ತೆ ಯಾರವನು ವೇಣುಗೋಪಾಲ್ ಮತ್ತೆ ಶ್ರೀನಿವಾಸ್ ಇದ್ದಾರೆ, ಇವ್ರಿಬ್ಬರ ಮೇಲೇನು ಅಟ್ರಾಸಿಟಿ ಕೇಸ್. ಈಗ ಜಮೀನ್ ಬಿಡಿಸಿದ ದಿನಾನೇ ನಾವು ಮಾಡೋದು ಅದೇ ಕೆಲಸ. ಜಮೀನ್ ಬಿಡಿಸಿದ ತಕ್ಷಣ ಒತ್ತುವರಿ ಮಾಡ್ಕೊಂಡಿದ್ಯಪ್ಪ ನೀನು, ನಿನ್ನ ಅಟ್ರಾಸಿಟಿ ಕಾಯ್ದೆ ಅಡಿ ಅರೆಸ್ಟ್ ಮಾಡಿ ಜೈಲು ಕಳಿಸ್ಬೇಕು ಅಂತ ನಮ್ಮ ಹೋರಾಟ ಇರೋಂಥದ್ದು.
ಅವ್ರು ಯಾವ ಊರು?
ಅದೇ ಊರವರು, ಪೆದ್ದೂರವ್ರೆ,
ಹತ್ತೂರು.
ಪೆದ್ದೂರು.
ಪೆದ್ದೂರವ್ರೇನಾ. ಈಗ ನಾವ್ ಹೇಳೋದು ಒಂದೇನ, ಏನಂದ್ರೆ ತಹಸೀಲ್ದಾರ್ ಮೇಡಮ್ ಅವರು ತಹಸೀಲ್ದಾರ್ ಮೇಡಮ್ ಅವರು ಬಡವ್ರಿಗೆ ಅನ್ಯಾಯ ಆಗ್ಬಾರ್ದು ಅಂತ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದಾಗ ನೀನ್ ಆರ್ ಐ ಆಗಿದ್ಕೊಂಡು ಒಂದೇ ಒಂದು ಕೆಲಸ ಮಾಡೋದಕ್ಕೆ ಆರು ತಿಂಗಳು ಟೈಮ್ ಬೇಕನಪ್ಪ?
ಇವ್ರದ್ದು ಯಾವ ಊರು?
ಆರು ತಿಂಗಳು ಇಂಥ ಬಡವ್ರಿಗೆಲ್ಲ ನ್ಯಾಯ ಕೊಡ್ಸೋದಕ್ಕೆ ಆರು ತಿಂಗಳು ಟೈಮ್ ಬೇಕಾ ನಿನಗೆ? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಶ್ರೀನಿವಾಸ್ ಮತ್ತೆ ವೇಣುಗೋಪಾಲ್ ಅವ್ರು ಎಷ್ಟು ದುಡ್ಡು ಕೊಟ್ರು? ಯಾಕೆ ನಿನ್ ದುಡ್ಡಿಗೆ ಇದಾಗಿ ಒಳಗಾಗಿ ಇಂಥ ಬಡವ್ರಿಗೆಲ್ಲ ಅನ್ಯಾಯ ಮಾಡಿದೀಯಾ? ಈಗ ಇಪ್ಪತ್ತೈದನೇ ತಾರೀಕು ನೀನೇನಾದ್ರೂ ಒತ್ತುವರಿ ತೆರವು ಮಾಡಿಸ್ಕೊಟ್ಟಿಲ್ಲ, ನೀನು ಯಾರೋ ಕೊತ್ತೂರು ಮಂಜು ಅವ್ರು ಹೇಳಿದ್ರು, ಯಾರೋ ವೇಣುಗೋಪಾಲ್ ಅವ್ರು ಹೇಳಿದ್ರು, ಯಾರೋ ಶ್ರೀನಿವಾಸ್ ಅವ್ರು ಹೇಳಿದ್ರು, ಅವ್ರು ಬೆಂಬಲಿಗರು ಅಂದ ಅದು ಇದು ಏನ್ ಹೇಳ್ಕೊಂತಾರೆ. ಈಗ ನಾನು ನನಗೆ ಗೊತ್ತಿರೋ ಪ್ರಕಾರ ಯಾರೋನೋ ನೀವು ನನ್ನ ಫಾಲೋವರ್ಸ್ ಆಗಿ ಇಂಥ ಬಡವ್ರಿಗೆಲ್ಲ ಇದ್ ಮಾಡಿ ನಾನು ಜಮೀನು ಒತ್ತುವರಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಯಾರು ಹೇಳಲ್ಲ. ಈ ಅಪ್ಪನ ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ, ಯಾರು ಈ ಕೊತ್ತೂರು ಮಂಜು ಅವರು ಹೇಳಿರೋದಕ್ಕೆ ಚಾನ್ಸ್ ಇರಲ್ಲ. ಆದ್ರೆ ಅವ್ರ ಹೆಸರು ಹೇಳ್ಕೊಂಡು ದಬ್ಬಾಳಿಕೆ ಮಾಡೋದು ಪಾಪ ಇವ್ರಿಗೆ.
ಅವ್ರ ಹೆಸರುಗಳು ಹೇಳ್ಕೊಂಡು ಅವ್ರಿಗೇನೋ ಇದ್ ಮಾಡ್ಕೊಂಡು, ಈಗ ಯಾರು ಅಷ್ಟೇ ಅಣ್ಣ, ಈಗ ನಮ್ ಜೊತೆ ಇರೋರು ನೀವು ಕಾಂಪೌಂಡ್ ಹಾಕ್ರಿ ಅಂತ ಹೇಳ್ಬಿಟ್ಟು ಅಲ್ಲ ಹೇಳಕ್ ಆಗ್ತೈತ ನಾವು? ಯಾರಾದ್ರೂ ಆ ಥರ ಮಾಡ್ತಾರಾ? ಹಾ, ಈ ತರ ಬಡವ್ರಿಗೆ ತೊಂದರೆ ಕೊಡೋಂಥದ್ದು. ಆಮೇಲೆ ಲಂಚಗಳು ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಲಂಚಗಳು. ಏನೋ ಹಿಂಗ ಡೇಟ್ ಮುಂದೆ ಕೆ ಪಿ I ನಮ್ಮ ಸೇರ್ಸ್ಕೊಂಟಾನ ಅನ್ನೋದು. ಈಗ ಇವ್ರ ಹೆಸರಲ್ಲಿ ಪಾಣಿ ಇದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಒತ್ತುವರಿ ತೆರವು ಮಾಡಿಸ್ಲೇಬೇಕು. ಯಾಕೆ ಈ ತರ ಇಷ್ಟೆಲ್ಲ ನಾಟಕಗಳು ಮಾಡ್ತಾರೆ ಆರ್ ಐ ಅವರು? ಈಗ ಒತ್ತುವರಿ ತೆರವು ಮಾಡಿಲ್ಲ ಅಂದಾಗ ಆರ್ ಐ ಅವ್ರದ್ದು ತಹಸೀಲ್ದಾರ್ ಕಚೇರಿ ಎದುರು ಬೃಹತ್ ಹೋರಾಟ ಮಾಡಿ ಭೂತದಹನ ಮಾಡ್ತಾ ಇದೀವಿ ಸರ್. ಇದು ನಮ್ಮ ಪತ್ರಿಕಾಗೋಷ್ಠಿಗೆ ಸಂಬಂಧಪಟ್ಟಂತ ವಿಚಾರ.
ಒಬ್ಬೊಬ್ಬರ ಹೆಸರಿಗೆ ಪಾಣಿ ನಂಬರ್ ಎಷ್ಟು?
ಸರ್ವೆ ನಂಬರ್ ಹನ್ನೆರಡು. ಈಗ ಇವರು ಪದ್ಮಮ್ಮ, ಅಯ್ಯೋ ಇವರು ಪದ್ಮಮ್ಮ ಸರ್ವೆ ನಂಬರ್ ಹನ್ನೆರಡು. ಇವ್ರ ಜಮೀನು ಪಾಣಿ ಪ್ರೆಸೆಂಟ್ ಪಾಣಿ ಬರ್ತೈತೆ, ಪ್ರೆಸೆಂಟ್ ಪಾಣಿ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಅವ್ರ ಜಮೀನು ಅವ್ರಿಗೆ ಬಿಡಿಸ್ಕೊಡ್ಬೇಕು, ಎರಡು ಎಕರೆ.
ಎಷ್ಟೇ ಸರ್?
ಇವರು ಯಾರು? ಇವರು ಲಕ್ಷ್ಮೀ ದೇವಮ್ಮ, ಆ ವೆಂಕಟಲಕ್ಷ್ಮಮ್ಮ, ಸರ್ವೆ ನಂಬರ್ ಹನ್ನೆರಡೆ. ಇವ್ರದ್ದು ಅಷ್ಟೇ ಎರಡ್ ಸಾವಿರದ ನಾಲ್ಕರಲ್ಲೇ ಕ್ರಯ ಆಗೈತೆ, ಎರಡ್ ಸಾವಿರದ ನಾಲ್ಕರಿಂದನೂ ಪಾಣಿ ಬರ್ತೈತೆ. ಬಟ್ ಜಮೀನು ಅವನು ಇದ್ ಮಾಡ್ಕೊಂಡವನೇ. ನೀ ಪೇರಮ್ಮ?
ಭಾರತಮ್ಮ ಸರ್.
ಈ ಅಮ್ಮ ಹೆಸರು ಭಾರತಮ್ಮ, ಇವ್ರ ಹೆಸರು ಭಾರತಮ್ಮ. ಇವ್ರ ಹೆಸರಲ್ಲಿ ಪಾಪ ಎರಡು ಎಕರೆ ಜಮೀನ್ ಐತೆ, ಎರಡ್ ಸಾವಿರದ ಮೂರು ನಾಲ್ಕರಲ್ಲಿ ಕ್ರಯ ಆಗೈತೆ, ಪ್ರೆಸೆಂಟ್ ಪಾಣಿ ಇವ್ರ ಹೆಸರಲ್ಲೇ ಬರ್ತೈತೆ. ನೋಡಿ ಇದು ಪ್ರೆಸೆಂಟ್ ಪಾಣಿ. ಅವ ನೀ ಪೇರಮ್ಮೆ? ಲಕ್ಷ್ಮಮ್ಮ. ನೋಡಿ ಈ ಲಕ್ಷ್ಮಮ್ಮನ ಪಾಪ ಆಯಮ್ಮನ ಹೆಸರಲ್ಲಿನೂ ಎರಡು ಎಕರೆ ಜಮೀನ್ ಐತೆ, ಆಯಮ್ಮನ ಹೆಸರಲ್ಲಿ ಎರಡು ಎಕರೆ ಪಾಣಿ ಬರ್ತೈತಿ. ಇದು ವಾಸ್ತವಾಂಶ. ಪಾಣಿಗಳು ಬಂದಿರೋ ಜಮೀನು, ಈಗ ನಾನು ಹೇಳ್ತಾ ಇರೋಂಥದ್ದು ಏನಂದ್ರೆ, ಮಂಜೂರಾಗ್ದಿರೋ ಇರೋ ಜಮೀನ್ ನೀವು ಮಾಡ್ಬೇಡ್ರಪ್ಪ, ಮಂಜೂರು ಆಗದಿರೋ ಇರೋ ಜಮೀನು ನೀವು ಬಿಡಿಸ್ಕೊಡ್ಬೇಡ್ರಿ, ಆಯ್ತು ನಮಗ್ ಬೇಕಾಗಿಲ್ಲ. ಮಂಜೂರಾಗಿ ಕ್ರಯ ಆಗಿ ಪಾಣಿಗಳು ಬಂದಿರೋ ಜಮೀನ್ ನೀವು ಗುಡ್ಸ್ಕೊಡ್ದಿರ ಇಷ್ಟೆಲ್ಲ ದಲಿತರಿಗೆ ಮೋಸ ಮಾಡ್ತೀರಂದ್ರೆ ಇನ್ನೆಷ್ಟು ದುಡ್ಡಿಗೆ ನೀವು ಶಾಮೀಲಾಗಿರಲ್ಲ ಆರ್ ಐ ಅವರು ಮತ್ತೆ ಸರ್ವೇಯರ್ಸು. ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಎಲ್ಲಾ ಮಾಧ್ಯಮ ಮಿತ್ರರಿಗೆ ನಾನು ಆಹ್ವಾನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಅಲ್ಲಿರೋಂಥ ಸುಬ್ರಹ್ಮಣ್ಯ ಮತ್ತೆ ಶ್ರೀನಿವಾಸ್ ಅವರು ಏಳು ಸಾಡ ರಾಣಿರ ವೇಣುಗೋಪಾಲ್, ಸುಬ್ರಹ್ಮಣ್ಯ ಮತ್ತೆ ವೇಣುಗೋಪಾಲ್ ಅವರು ಏಳು ಸಾಡ ರಾಣಿರ ಸುಸ್ಕೊಂಡಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದಾರಂತೆ. ನಾವು ಕಾನೂನಾತ್ಮಕವಾಗಿ ಸರ್ಕಾರಿ ಜಮೀನು ಉಳಿಸೋದಕ್ಕೆ ಮಾತ್ರ ಹೋಗ್ತಾ ಇದೀವಿ. ಅವ್ರ ರೌಡಿ ವರ್ತನೆಗಳು ಏನ್ ಮಾಡ್ತಾರೋ ಏನೇನ್ ಮಾಡ್ತಾರೋ ನೋಡೋಣ. ಎಲ್ಲಾ ಮಾಧ್ಯಮ ಮಿತ್ರರು ದಯವಿಟ್ಟು ಇಪ್ಪತ್ತೈದನೇ ತಾರೀಕು ಬೈಪಲ್ಲಿ ಸರ್ವೆ ನಂಬರ್ ಹನ್ನೆರಡಕ್ಕೆ ಪೆದ್ದೂರು ಗ್ರಾಮಕ್ಕೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸರ್. ಏನು ತಗೊಳ್ತಾರಣ್ಣ
ಅಲ್ಲ, ಪೊಸಿಷನ್ ಬಿಟ್ಕೊಟ್ಟು ಎಷ್ಟು ವರ್ಷ ಆಗಿದೆ?
ಪೊಸಿಷನ್ ಬಿಟ್ಟು ಸುಮಾರು ಒಂದು
ಇಲ್ಲ, ಇಲ್ಲ, ಒಂದು ಒಂದೂವರೆ ಎರಡು ವರ್ಷ ಆಗಿರುತ್ತೆ, ಒಂದೂವರೆ ವರ್ಷ ಆಗಿರುತ್ತೆ.
ಅವರು ಒಂದೇ ಒಂದ್ ನಿಮಿಷ ಅಣ್ಣ, ಎರಡ್
ಯಾವ ವರ್ಷದಲ್ಲಿ ಇವ್ರಿಗೆ ಸಾಗು?
ಅಲ್ಲ, ಪಾಣಿ ಆದ್ಮೇಲೆ
ಸಾವಿರದ ನಾಲ್ಕರಲ್ಲಿ ಇವ್ರಿಗೆ ಸಾಗುವಳಿ ಚೀಟಿ ಬರ್ತೈತಿ.
ಅಲ್ಲ ಅಲ್ಲ, ಪಾಣಿ ಕುತ್ಕೊಂಡು ಸಾಕೋದು ಏನ್ ಬರೋಲ್ಲ.
ಅಲ್ಲ,
ಅಲ್ಲಲ್ಲ ಹೇಳ್ತೀನಿ ಹೇಳ್ತೀನಿ
ಇದು ಗೌರ್ಮೆಂಟ್ ಇದು
ಗ್ರಾಂಟ್ ಆಗಿದೆ, ಸರ್ಕಾರದಿಂದ ಗ್ರಾಂಟ್ ಆಗಿದೆ.
ಅಣ್ಣ, ಸರ್ಕಾರದಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ಇರೋಣ ಅಣ್ಣ, ನನಗೆ ಗೊತ್ತಣ್ಣ.
ಹೌದು.
ಆ ಸರ್ಕಾರದಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ಇವ್ರು ಗ್ರಾಂಟ್ ಆಗ್ತೈತಣ್ಣ, ಅವತ್ತಿಂದ ಕ್ರಯ ಆಗಿ ಇವ್ರ ಪಾಣಿಗಳು ಬರ್ತೈತೆ. ಈ ಎರಡು ವರ್ಷದ ಹಿಂದೆ ಅವನು ಕೋಳಿ ಫಾರಂ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾನೆ. ಅವಾಗ ಇವ್ರ ಮೇಲೆಲ್ಲ ದೌರ್ಜನ್ಯ ಮಾಡಿ ಇವ್ರನ್ನೆಲ್ಲ ಜಮೀನಿಂದ ಆಚೆ ಓಡಿಸ್ತಾನೆ. ಆಚೆ ಓಡಿಸ್ಬಿಟ್ಟು ಅಕ್ರಮವಾಗಿ ಕೋಳಿ ಫಾರಂ ಮಾಡ್ಕೊಂತಾನೆ. ಇದು ವಾಸ್ತವಾಂಶ. ಈಗ ನಾವ್ ಹೇಳ್ತಾ ಇರೋಂಥದ್ದು ಏನಂದ್ರೆ, ಇವ್ರ ಜಮೀನ್ ಎಲ್ಲಿ ಬರ್ತೈತೋ ಬರ್ಲಿನಪ್ಪ ಗುರ್ಸಿ ನೀವು ಕೊಡ್ರಿ ಅಷ್ಟೇ ಅಲ್ಲ ಅಣ್ಣ. ಇವ್ರ ಜಮೀನ್ ಎಲ್ಲಿ ಬರ್ತೈತೋ ಅಲ್ಲಿ ನೀವು ನಮಗೆ ಗುರ್ಸಿ ಕೊಡ್ರಿ. ಅದಕ್ಕೇನೆ ತಹಸೀಲ್ದಾರ್ ಅವರು ಆದೇಶ ಮಾಡಿರೋದು.
ಈಗ ಎರಡು ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ.
ಎರಡು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಫಲ ಸಿಗಿಲ್ಲ. ಕೊನೆಯದಾಗಿ ಅಂಬೇಡ್ಕರ್ ಸೇವಾ ಸಮಿತಿ ಮೊರೆ ಹೋಗಿದ್ದಾರೆ sir.
Okay sir.
Thank you.